Yamaha R X hundred ಒಂದು ಸಾವಿರದ ಒಂಬೈನೂರ ಎಂಬತ್ತು ಮತ್ತು ಒಂದು ಸಾವಿರದ ಒಂಬೈನೂರ ತೊಂಬತ್ತರ ದಶಕಗಳಲ್ಲಿ ಭಾರತದಲ್ಲಿ ಅತ್ಯಂತ ಜನಪ್ರಿಯವಾದ ಬೈಕ್ಗಳಲ್ಲಿ ಒಂದಾಗಿತ್ತು. ಈ ಬೈಕ್ ತನ್ನ ಶಕ್ತಿಶಾಲಿ ಎಂಜಿನ್, ಸರಳ ವಿನ್ಯಾಸ ಮತ್ತು ಅದ್ಭುತ ಪರ್ಫಾರ್ಮೆನ್ಸ್ಗಾಗಿ ಬೈಕ್ ಪ್ರೇಮಿಗಳ ಹೃದಯಗಳಲ್ಲಿ ಸ್ಥಾನ ಪಡೆದುಕೊಂಡಿತು. ಇಂದಿಗೂ ಸಹ ಆರ್ ಎಕ್ಸ್ ಹಂಡ್ರೆಡ್ ಅನ್ನು ಒಂದು ಕ್ಲಾಸಿಕ್ ಬೈಕ್ ಆಗಿ ಗೌರವಿಸಲಾಗುತ್ತದೆ. ಇದರ ಇತಿಹಾಸ ಮತ್ತು ವೈಶಿಷ್ಟ್ಯಗಳನ್ನು ನೋಡುವುದಾದರೆ, Yamaha R X hundred ಅನ್ನು ಒಂದು ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ಭಾರತದಲ್ಲಿ ಯಮಹಾ ಕಂಪನಿಯು ರಿಲೀಸ್ ಮಾಡಿತು. ಇದು ತೊಂಬತ್ತೆಂಟು ಸಿಸಿ ಎರಡು ಸ್ಟ್ರೋಕ್ ಏರ್ ಕೂಲ್ಡ್ ಎಂಜಿನ್ ಹೊಂದಿದ್ದು, ಹನ್ನೊಂದು ಬಿ ಎಚ್ ಪಿ ಪವರ್ ನೀಡುತ್ತಿತ್ತು. ಇದರ ಗರಿಷ್ಠ ವೇಗ ಗಂಟೆಗೆ ನೂರು ಕಿಲೋಮೀಟರ್ ಇದ್ದು, ಆ ಕಾಲದಲ್ಲಿ ಇದು ಅತ್ಯಂತ ವೇಗವಾದ ಬೈಕ್ಗಳಲ್ಲಿ ಒಂದಾಗಿತ್ತು. ಇದರ ಪ್ರಮುಖ ವಿಶೇಷತೆಗಳು: ಹಗುರ ಮತ್ತು stylish design. R X hundred ತನ್ನ ಸಿಂಪಲ್ ಆದರೆ ಆಕರ್ಷಕ ಲುಕ್ನೊಂದಿಗೆ ಯುವಕರನ್ನು ಆಕರ್ಷಿಸುತ್ತಿತ್ತು. ಎರಡು ಸ್ಟ್ರೋಕ್ ಎಂಜಿನ್ ಅದರ ಥ್ರಿಲ್ಲಿಂಗ್ ಪಿಕಪ್ ಮತ್ತು ಸ್ಮೂತ್ ರೈಡ್ ಅನುಭವ ನೀಡುತ್ತಿತ್ತು.
ಓಕೆ, ನಿಮ್ಮ ಫೇವ್ರೇಟ್ ಬೈಕ್ ಯಾವುದು?
ಆರ್
ಆರ್ ಎಕ್ಸ್. ಏನು ಆರ್ ಎಕ್ಸ್ ಏನಕ್ಕೆ ಇಷ್ಟ?
ಸೌಂಡ್ ಇಷ್ಟ.
ಹಾಂ.
ಸ್ಪೀಡ್ ಇಷ್ಟ.
ಓಕೆ.
ಮೋರ್ ಓವರ್ ಸೌಂಡ್.
ಸೌಂಡಿಂದ.
ಮೈಲೇಜ್ ಮತ್ತು ಪರ್ಫಾರ್ಮೆನ್ಸ್: ಸರಾಸರಿ ಮೂವತ್ತರಿಂದ ಮೂವತ್ತೈದು ಕಿಲೋ ಮೀಟರ್ ಪ್ರತಿ ಲೀಟರ್ಗೆ ಮೈಲೇಜ್ ನೀಡುತ್ತಿತ್ತು. ಆರ್ ಎಕ್ಸ್ ಹಂಡ್ರೆಡ್ ತನ್ನ ಹೊಸ ಟೆಕ್ನಾಲಜಿ ಮತ್ತು ರೇಸಿಂಗ್ ಸ್ಪಿರಿಟ್ಗಾಗಿ ಪ್ರಸಿದ್ಧವಾಯಿತು. ಹಲವಾರು ಯುವಕರು ಈ ಬೈಕ್ನು ಮೋಡಿಫೈ ಮಾಡಿ ರೇಸಿಂಗ್ಗೆ ಬಳಸುತ್ತಿದ್ದರು. ಆದರೆ ಟೂ ಸ್ಟ್ರೋಕ್ ಎಂಜಿನ್ ಹೆಚ್ಚು ಮಾಲಿನ್ಯವನ್ನು ಉಂಟುಮಾಡುವುದರಿಂದ ಎರಡು ಸಾವಿರರ ದಶಕದಲ್ಲಿ ಭಾರತ ಸರ್ಕಾರದ ಕಟ್ಟುನಿಟ್ಟಾದ ನಿಯಮಗಳ ಕಾರಣದಿಂದಾಗಿ ಉತ್ಪಾದನೆ ನಿಲ್ಲಿಸಲ್ಪಟ್ಟಿತು. ಇಂದು ಆರ್ ಎಕ್ಸ್ ಹಂಡ್ರೆಡ್ ಒಂದು ಕಲೆಕ್ಷನರ್ ಆಟೋಮೊಬೈಲ್ ಆಗಿ ಮಾರುಕಟ್ಟೆಯಲ್ಲಿ ಹೆಚ್ಚು ಬೆಲೆ ಪಡೆದಿದೆ. ಹಳೆ ಆರ್ ಎಕ್ಸ್ ಹಂಡ್ರೆಡ್ ಬೈಕ್ಗಳನ್ನು ರಿಸ್ಟೋರ್ ಮಾಡುವುದು ಮತ್ತು ಮಾರಾಟ ಮಾಡುವುದು ಒಂದು ಬೃಹತ್ ಟ್ರೆಂಡ್ ಆಗಿದೆ. ಬೈಕ್ ಎಂತುಸಿಯಾಸ್ಟ್ಗಳು ಇದನ್ನು ರೆಟ್ರೋ ಕಿಂಗ್ ಎಂದು ಕರೆಯುತ್ತಾರೆ. Yamaha R X hundred ಕೇವಲ ಒಂದು ಬೈಕ್ ಅಲ್ಲ, ಅದು ಒಂದು ಭಾವನೆ, ಒಂದು ನೆನಪು. ತೊಂಬತ್ತರ ದಶಕದ ಯುವಜನತೆಗೆ ಇದು ಫ್ರೀಡಂ ಮತ್ತು ಸ್ಟೈಲ್ನ ಸಂಕೇತವಾಗಿತ್ತು. ಇಂದಿಗೂ ಸಹ ಆರ್ ಎಕ್ಸ್ ಹಂಡ್ರೆಡ್ ತನ್ನ ಲೆಜೆಂಡರಿ ಸ್ಥಾನವನ್ನು ಕಾಯ್ದುಕೊಂಡಿದೆ. Yamaha R X hundred ರೋಮಾಂಚನದ ಎರಡು ಚಕ್ರಗಳ ಶಾಶ್ವತ ಸವಾರಿ. ಏನೇ ಆದರೂ Yamaha R X ಹಂಡ್ರೆಡ್ಗೆ ಸರಿಸಾಟಿ ಯಾವುದೂ ಇಲ್ಲ. ಎಲ್ಲ ವಯೋಮಾನದವರು ಇಷ್ಟಪಡುವ ಈ ಬೈಕ್ನ ವಿಶೇಷತೆ ಅಮೋಘವಾದದ್ದು. ನಾನು ಒಬ್ಬ ಆರ್ ಎಕ್ಸ್ ಹಂಡ್ರೆಡ್ ಓನರ್ ಎಂದು ಹೇಳಿಕೊಳ್ಳುವುದಕ್ಕೆ ನನಗೆ ಹೆಮ್ಮೆ ಮತ್ತು ಅಷ್ಟೇ ಖುಷ ಕೂಡ. ಯಾವೆಲ್ಲ ಆರ್ ಎಕ್ಸ್ ಹಂಡ್ರೆಡ್ ಓನರ್ಗಳು ಇದೀರಾ ಎನ್ ಕಮೆಂಟ್ನಲ್ಲಿ ತಿಳಿಸಿ.